ಎಲ್ಲರಿಗೂ ನಮಸ್ಕಾರ, welcome to wishful aduge mane. ನಾವಿವತ್ತು ಅರವೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನು ಬಳಸಿ ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಆಗಿ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ, ಅದೇ ಥರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅರವೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ.
ಸೊ ಇವತ್ತು ಸೊ ಇವತ್ತು ಸೊಪ್ಪನ್ನ ಬಳಸ್ಬಿಟ್ಟು ನಾವು ಒಂದು ಹೆಲ್ದಿ ರೆಸಿಪಿನ ಮಾಡ್ತಾಯಿದ್ದೀವಿ.
ಹೌದು,
ತುಂಬ ಹೆಲ್ದಿ.
ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಬೇಕು,
ಸೊ ಎಷ್ಟು ಸಣ್ಣದಾಗುತ್ತೆ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದು.
ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಮೂರರಿಂದ ನಾಲ್ಕು ಸರಿ ತೊಳ್ಕೊಂಡಿದ್ದೀನಿ ನಾನು. ಊರಲ್ಲಿ ಬೆರಕೆ ಸೊಪ್ಪು ಅಂತ ಸಿಗುತ್ತೆ ಪ್ರತಿಭಾ, ಅದರಲ್ಲಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಡಿಫ್ರೆಂಟ್ ಬರುತ್ತೆ.
ಹಾಂ, ಓಹೋ, ತುಂಬ ಚೆನ್ನಾಗಿ ಹತ್ತುತ್ತೆ.
ಹೌದು, ಹಾಸನ್ ಸೈಡ್ ಮಾಡ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮಗಿಲ್ಲಿ ಅರವೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಇರುತ್ತಲ್ಲ, ಅದರಿಂದ ಮಾಡ್ಬೋದು. ಮೆಂತ್ಯ ಸೊಪ್ಪು ಕೂಡ ಹಾಕೋಬೋದು, ಸ್ವಲ್ಪ ಕಹಿ ಬರುತ್ತೆ.
ಹ್ಞೂ,
ನೋಡಿ, ಅರವೆ ಸೊಪ್ಪನ್ನ ನಾನು ಈ ಥರ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸಬ್ಸಿಗೆ ಸೊಪ್ಪನ್ನು ಕೂಡ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ.
ಎಷ್ಟು ತಗೊಂಡ್ರು ಅದು? ಎಷ್ಟು ಕಟ್ಟು ಅರವೆ ಸೊಪ್ಪು?
ಅರವೆ ಸೊಪ್ಪು ಒಂದು ದಪ್ಪ ಕಟ್ ತೊಗೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪು ಅರ್ಧ ಕಟ್ ತೊಗೊಂಡಿದ್ದೀನಿ.
ಹ್ಞೂ, ಓಕೆ.
ನೋಡಿ, ಈ ಥರ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ,
ಇದನ್ನು ಸೇಮ್ ಅದೇ ಅರವೆ ಸೊಪ್ಪಿನ ಪಾತ್ರೆ ಒಳಗಡೆ ಹಾಕೋತಾ ಇರೋದು.
ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿರೋದು.
ನೋಡಿ, ಆ ಕುಕ್ಕರ್ ಒಳಗಡೆ ನಾನು ಒಂದು ಬೌಲ್ ಆಗುವಷ್ಟು ಅಲಸಂದೆ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಕಾಳು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಸೀಸನ್ ಅನ್ಸುತ್ತಲ್ವ ಇದ್ರದ್ದು, ಮಾರ್ಕೆಟಲ್ಲಿ ತುಂಬ ಕಾಣ್ತಾ ಇದೆ.
ಹೌದು, ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಸೀಸನ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಬಸ್ ಸಾಂಬಾರಿಗೆ. ನೋಡಿ, ನಾವು ಕಟ್ ಮಾಡ್ಕೊಂಡ್ವಲ್ಲ ಆ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಕುಕ್ಕರ್ಗೆ ಹಾಕೋದನ್ನೇ ಮಾಮೂಲು ಪಾತ್ರೆಯಲ್ಲಿ ಕೂಡ ಮಾಡ್ಕೊಬೋದು.
ಓಕೆ, ಸೊ ನಾವು ಯಾವತ್ತಾದರೆ ಕುಕ್ಕರಲ್ಲಿ ಬೇಡ, ನಾವು ನಾರ್ಮಲಾಗಿ ಸೌದೆಯಲ್ಲಿನೂ ನಾವು ಟೇಸ್ಟಿ ಬರುತ್ತೆ.
ಸೌದೆ ಒಲೆಯಲ್ಲಿ ತುಂಬ ಟೇಸ್ಟ್ ಬರುತ್ತೆ. ಹ್ಞೂ ಇದನ್ನು ಕುಕ್ಕರ್ಗೆ ಹಾಕೋದು ಬೇಗ ಆಗುತ್ತೆ ಅಂತೇಳಿ ಕುಕ್ಕರ್ಗೆ ಹಾಕ್ಕೊಳ್ತೀವಿ. ನೋಡಿ, ನಾನು ಮೂರು ಟೊಮೊಟೊನ ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ.
ಸೊ ಇವಾಗ ನಾವು ಇದ್ರೊಳಗಡೆ ಕಾಳು, ಸೊಪ್ಪುಗಳು ಮತ್ತು ಟೊಮೆಟೊ ಹಾಕೊಂಡಿರೋದು.
ಹಾಂ, ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು.
ಇನ್ನೇನು ಹಾಕೊಳ್ಳೋದು?
ಸೊಪ್ಪು ಮುಳುಗುವಷ್ಟು ನೀರನ್ನು ಹಾಕೊಬೇಕು ನಾವು. ನೋಡಿ, ನಾನಿಲ್ಲಿ ಎರಡು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಮತ್ತು ಪ್ರೆಸ್ ಮಾಡಿ ನೋಡ್ತೀನಿ, ನಮ್ಗೆ ಇನ್ನೂ ಒಂದು ಗ್ಲಾಸ್ ಬೇಕಾಗತ್ತೆ. ನೋಡಿ, ಇನ್ನೂ ಒಂದು ಗ್ಲಾಸ್ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಪ್ರೆಸ್ ಮಾಡಿದಾಗ ನೀರು ಇಷ್ಟು ಬಂದರೆ ಸಾಕಾಗತ್ತೆ. ಹ್ಞೂ, ಇವಾಗ ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಎಷ್ಟು ಇಷ್ಟು ಸಾಕಾ ಕಲ್ಲುಪ್ಪು?
ಹಾಂ, ಸಾಕಾಗತ್ತೆ. ನೋಡಿ, ಇಷ್ಟನ್ನು ಹಾಕಿ ಒಂದು ವಿಸಲ್ ಮಾತ್ರ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇವಾಗ ಒಂದು ವಿಸಲ್ನ ಕೂಗಿಸ್ಕೊಂಬರ್ತೀನಿ ನಾನು. ಒಂದೇ ವಿಸಲ್ ಕೂಗಿಸ್ಬೇಕು, ಜಾಸ್ತಿ ಆದರೆ ತುಂಬ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ.
ಇವಾಗ ಇಲ್ಲೊಂದು ಬಾಣಲಿ ಇಟ್ಟಿರೋದು ಬಿಸಿ ಮಾಡೋಕ್ಕೆ.
ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ,
ಒಂದೇ ಒಂದು ಸ್ಪೂನ್ ಸಾಕ ಎಣ್ಣೆ?
ಸಾಕು.
ಸೊ ಈ ಸೊಪ್ಪಿನ ಸಾರಿಗೆ ಜಾಸ್ತಿ ನಮಗೆ ಎಣ್ಣೆ ಬೇಕಾಗಿಲ್ಲ.
ನಾವು ಎಣ್ಣೆ ಬೇಕಾಗಲ್ಲ. ನಾವು ಮಾಮೂಲು ಊರ ಕಡೆ ಆದರೆ ಈರುಳ್ಳಿನ ಸುಟ್ಟುಬಿಟ್ಟು ಮಾಡ್ತೀವಿ.
ಹಾಂ ಹಾಂ
ಇನ್ನು ಸ್ಟೌವಲ್ಲಿ ಸುಟ್ರೂ ಅಷ್ಟು ಚೆನ್ನಾಗಿರಲ್ಲ. ಹಂಗಾಗಿ ಇವಾಗ ನಾರ್ಮಲ್ ಥರನೇ ಹುರ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಇವಾಗ ಫಸ್ಟ್ ಏನು ಹುರ್ಕೊಳ್ಳೋದು?
ಫಸ್ಟ್ ನಾನು ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಆ ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ನಾನು ಇಲ್ಲೊಂದು ಸ್ಪೂನ್ ಮೆಣಸು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ,
ಸೊ ಇದನ್ನು ರೆಸಿಪಿ ನನಗೆ ಹೊಸದು. ಇದು South Indian recipe, Hassan style.
Hassan style. ನೋಡಿ, ಈರುಳ್ಳಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಒಂದು ಈರುಳ್ಳಿ ಸಾಕಾ ದಪ್ಪದ್ದು?
ಒಂದೂವರೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ.
ಒಂದೂವರೆ ಈರುಳ್ಳಿ.
ಹೌದು, ನೀವು ಹಾಸನ ಕಡೆಯವರಾದರೆ ಕಮೆಂಟ್ ಮಾಡಿ, ಚೆನ್ನಾಗಿ ಗೊತ್ತಿರುತ್ತೆ ಈ sambar ಮಾಡೋದು. ಇನ್ನೂ ಏನಾದರೂ ಇಂಗ್ರೀಡಿಯೆಂಟ್ಸ್ ಹಾಕೋದಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ, ಈ ಥರ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ.
ಸೊ ಇದು ಒಂದು ಸ್ವಲ್ಪ ರೆಡಿಶ್ ಆಗೋ ತನಕ ಹುರ್ಕೋಬೇಕಾ?
ಹೌದು, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಹ್ಞೂ
ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ಹುಣಸೆಹಣ್ಣ ಸೇರಿಸ್ಕೊಳ್ತಾ ಇದ್ದೀನಿ.
ಹುಳಿಗೆ.
ಹುಳಿಗೆ ಚೆನ್ನಾಗಿರುತ್ತೆ ಹುಣಸೆಹಣ್ಣು ಹಾಕೋದ್ರಿಂದ.
ಓಕೆ, ಬಟ್ ಟೊಮೆಟೊನು ಮತ್ತು ಹುಣಸೆ ಹಣ್ಣು
ಟೊಮೊಟೊನ ಹಾಕ್ತೀವಿ, ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟಾದಮೇಲೆ ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ಮೇಲೆ ನೋಡಿ, ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಆಗುತ್ತೆ. ನಾವು ಇದನ್ನು ತಣ್ಣಗೆ ಮಾಡ್ಕೊಬೇಕು. ಮಿಕ್ಸಿ ಜಾರ್ಗೆ ಹಾಕಬೇಕು ಅಂದರೆ ತಣ್ಣಗಾಗಬೇಕು.
ಇದು ಇಷ್ಟೇ ಮಸಾಲೆ, ಬೇರೆ ಯಾವುದು ಮಸಾಲೆ ನಮ್ಗೆ ಬೇಕಾಗಿಲ್ಲ.
ಈ ಉರಿಯೋಕೆ ಇನ್ಯಾವುದು ಮಸಾಲ ಬೇಕಾಗಿಲ್ಲ.
ಸೊ ಇದನ್ನೊಂದು ಸ್ವಲ್ಪ ಕೋಲ್ಡ್ ಆಗೋಕೆ ಬಿಡೋಣ.
ಇದು ತಣ್ಣಗಾದ್ಮೇಲೆ ಅದು ಕೂಡ ಸಾಂಬಾರ್ದು ವಿಸಲ್ ಕೂಡ ಆಗಬೇಕು. ಆಮೇಲೆ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ವಿಸಲ್ ಹೋಗಿದೆ. ಒಂದು ವಿಸಲ್ ಆದಮೇಲೆ ತಣ್ಣಗೆ ಮಾಡಿ ತಕ್ಕೊಳ್ತಾ ಇದ್ದೀನಿ ಇವಾಗ.
ಒಂದೇ ವಿಸಲಲ್ಲಿ ಸೊಪ್ಪು ಕಾಳು ಎಲ್ಲ ಬೈದಿರುತ್ತೆ.
ಹೌದು, ನೋಡಿ ಇವಾಗ ಇಲ್ಲಿ ಬೆಂದಿದೆಯಲ್ಲ, ಈ ಟೊಮೊಟೊನ ತಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ಬೌಲ್ಗೆ ಟೊಮೊಟೊ ತಕ್ಕೊಳ್ತಾ ಇದ್ದೀನಿ.
ಬರೀ ಟೊಮೆಟೊ ಮಾತ್ರ ತಕ್ಕೋಬೇಕಲ್ಲ?
ಇಲ್ಲ, ಅದ್ರ ಜೊತೆಗೆ ಸೊಪ್ಪು ಮತ್ತು ಕಾಳನ್ನ ಒಂದೂವರೆ ಸೌಟಾಗುವಷ್ಟು ತಕ್ಕೊಳ್ತಾ ಇದ್ದೀನಿ ನಾನು.
ಓಕೆ, ಟೊಮೆಟೊ ಮತ್ತು ಕಾಳು.
ಹಾಂ, ಕಾಳು ಎರಡು ಬೆಂದಿರುತ್ತಲ್ಲ, ಅದನ್ನು ಒಂದು ಸೌಟ್ ಒಂದೂವರೆ ಸೌಟ್ ಆಗುವಷ್ಟು ತಕ್ಕೊಂಡಿದ್ದೀನಿ. ನಿಮ್ಗೆ sambar ಸ್ವಲ್ಪ ಗಟ್ಟಿ ಬೇಕು ಅಂದರೆ ಇನ್ನು ಸ್ವಲ್ಪ ತಕ್ಕೋಬೋದು. ನೋಡಿ, ಇದನ್ನು ತಣ್ಣಗೆ ಹಾಕಿಡಬೇಕು.
ಹ್ಞೂ ಓ, ಇದನ್ನು ತಣ್ಣಗಾಗಬೇಕಾ?
ಹಾಂ, ಇದು ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕೋಬೇಕು,
ಓಕೆ. ಸೊ ಇವಾಗ ಮಿಕ್ಕಿರೋದನ್ನ ನಾವು ಜಡಿ ಮಾಡ್ಕೊಳ್ಳೋದಾ?
ಬಸ್ಕೋಬೇಕು.
ನೋಡಿ, ಇವಾಗ ನೀರು ಸೊಪ್ಪನ್ನು ಬಸ್ಕೊಳ್ತೀನಿ.
ಈ ಥರ ನೀರು ಸೊಪ್ಪು ಎಲ್ಲ ಸೆಪ್ರೇಟ್ ಮಾಡೋದು.
ಹೌದು,
ಮತ್ತು ಇದನ್ನೇನು ಮಾಡೋದು ಇವಾಗ? ಈ ಪಲ್ಯ ಕಾಳು.
ಇದನ್ನು ಎಕ್ಸ್ಟ್ರಾ ಪಲ್ಯ ಥರ ಮಾಡ್ಕೊಳ್ಳೋದು.
ಓ, ಒಂದೇ ಸರ್ತಿಗೆ ಎರಡು ಆಯ್ತಲ್ಲ, ಸಾರು ಆಯಿತು ಪಲ್ಯನೂ ಆಯಿತು.
ಹೌದು, bassaru ಅಂದ್ರೇ ಹಂಗೆ ಸೊಪ್ಪು ಮತ್ತು sambar, ತಿಳಿ sambar ಥರ ಇರುತ್ತೆ, ಅದ್ರ ಜೊತೆಗೆ ಪಲ್ಯ.
ಹ್ಞೂ ಹಾಂ ಹಾಂ.
ನೋಡಿ, ಈ ಥರ ಸ ರಸನ ಬೇರೆ ತಕ್ಕೊಬೇಕು ನಾವು.
ಓ, ಸೊ ಇವಾಗ ಏನಿದು ಕೆಳಗಡೆ ನೀರಿದೆ, ರಸ ಇದೆ, ಇದರಿಂದ ಇವಾಗ ನಾವು sambar ಮಾಡೋದು.
ಹೌದು.
ಸೊ ಇಲ್ಲಿ ಇವಾಗ ಮಿಕ್ಸರ್ ಜಾರ್ ತೊಗೊಂಡಿರೋದು. ಮಿಕ್ಸರ್ ಜಾರ್ ಒಳಗಡೆ ಇವಾಗ ಏನು ಹಾಕೊಳ್ಳೋಣ?
ಹಾಂ ನೋಡಿ, ನಾವು ಮೊದಲೇ ಫ್ರೈ ಮಾಡ್ಕೊಂಡ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಅದನ್ನು ಇವಾಗ ಸೇರಿಸ್ಕೊಳ್ಳೋಣ.
ಹಾಂ ಹಾಂ.
ನೋಡಿ, ತುಂಬ ತಣ್ಣಗಾಗಿದೆ ಅಲ್ಲ, ಇವಾಗ ಸೇರಿಸ್ಕೊಬೇಕು.
ಓ,
ಪ್ರತಿಭಾ, ಇದು ಒಳ್ಕಲ್ಲಲ್ಲಿ ರುಬ್ಬ ಮಾಡಿದ್ರಂತೂ ತುಂಬಾ ಟೇಸ್ಟ್ ಬರುತ್ತೆ.
ನಿಮ್ಮ ಮನೆಯಲ್ಲಿ ಒಳಕಲ್ಲಿದ್ದರೆ ಅದರಲ್ಲಿನೇ ರುಬ್ ಮಾಡಿ. ಇವಾಗ ನಮ್ಮ ಹತ್ರ ಇಲ್ಲ ಅಂತ ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀವಿ.
ಹೌದು ಹೌದು. ಇವಾಗ ಒಂದು ಹಿಡಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ.
ಸೊ ಇನ್ನೂ ಏನು ಹಾಕ್ಕೊಳ್ಳೋದು ಇದ್ರ ಒಳಗಡೆ? ಓ,
ನೋಡಿ, ಒಂದು ಹಿಡಿ ಇದೆ, ಒಂದು ಹಿಡಿ
ಅಕಸ್ಮಾತ್ ಹಸಿ ತೆಂಗಿನಕಾಯಿ ತುರಿ ಇಲ್ಲ ಅಂದರೆ ನಾವು ಒಣ ತುರಿನ ಹಾಕೋಬೋದಾ? ಒಣ ತನ್ ರುಚಿ ಕೊಡಲ್ಲ.
ಅದು ಅಷ್ಟೊಂದು ರುಚಿ ಕೊಡಲ್ಲ. ಹಸಿ ತೆಂಗಿನಕಾಯಿ ಹಾಕಿದ್ರೇ ತುಂಬ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ,
ನೋಡಿ, ಇವಾಗ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋಬೋದು.
ಯಾಕಂದರೆ ಮೆಣಸು ಬೇರೆ ಹಾಕ್ಕೊಂಡಿದ್ವಿ.
ಮೆಣಸು ಹಾಕಿದ್ದೀವಿ.
ಸೊ ಇವಾಗ ಕಾಯಿ ತುರಿ ಮತ್ತು ಕೆಂಪು ಖಾರದ ಪುಡಿ ಹಾಕೋದ ನಂತರ ನಾವೇನು ಆರೋಕ್ಕೆ ಇಟ್ಕೊಂಡಿದ್ದೀವಿ ಸೊಪ್ಪು ಕಾಳು.
ಈಗ ಕಾಳು ಮತ್ತು ಸೊಪ್ಪು, ಟೊಮೊಟೊ ತಣ್ಣಗೆ ಹಾಕಿಟ್ಟಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಹ್ಞೂ. ಸೊ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದಾ?
ಹಾಂ, ಇದನ್ನು ಸಣ್ಣದಾಗಿ sambar ಕ ತೆಳುವಾಗಿ ಬರುತ್ತೆ ನೀಟಾಗಿ.
ಈ ಥರ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ?
sambar ಗಟ್ಟಿನೂ ಅಂದರೆ ಮುದ್ದೆಗೆಲ್ಲ ಸರಿಯಾಗೋ ಥರ sambar ಬರುತ್ತೆ,
ನೀಟಾಗಿ ಸ್ವಲ್ಪ ಟೆಕ್ಸ್ಚರ್ ಗಟ್ಟಿಯಾಗಿ ಬರುತ್ತೆ ಅಂತ.
ಗಟ್ಟಿಯಾಗಿ ಬರುತ್ತೆ. ನೋಡಿ, ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ನಾವು ಸಣ್ಣದಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು.
ಓ ಹ್ಞೂ ಹ್ಞೂ.
ನೋಡಿ, ಇವಾಗ ನಾನು ರುಬ್ಕೊಂಬರ್ತೀನಿ. ನೋಡಿ, ಇಷ್ಟು ಸಣ್ಣಕ್ಕೆ ರುಬ್ಕೊಂಬರ್ಬೇಕು.
ಸೊ ರುಬ್ಬಬೇಕಾದ್ರೆ ಇದಕ್ಕೆ ಸ್ವಲ್ಪ ನೀರು ಬೇಕಂದರೆ ಹಾಕೋಬೋದಾ?
ಹೌದು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಕೊಬೇಕು.
ಓಕೆ.
ನೋಡಿ, ಈ ಥರ ಆಗುತ್ತೆ. ನಾವಿವಾಗ ಒಗ್ಗರಣೆ ಹಾಕೋಣ.
ನೋಡೋಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಚಟ್ನಿ ಥರ ಕಾಣ್ತಾ ಇದೆ, ಪುದೀನ ಚಟ್ನಿ ಥರ.
ಹ್ಞೂ ಹೌದು, ಈಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಸೊ ಇಲ್ಲಿ ಇವಾಗ ಒಂದು ಪಾತ್ರೆ ಇಟ್ಕೊಂಡಿರೋದು ಒಗ್ಗರಣೆಗ.
ಹಾಂ, ಒಗ್ಗರಣೆ ಹಾಕೋಣ. sambar sambar ಒಗ್ಗರಣೆ.
ಇವಾಗ ಯಾವುದು ಸಾರು ಒಗ್ಗರಣೆ?
ನೋಡಿ, ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೇನು ಜೀರಿಗೆ ಹಾಕೊಳ್ಳೋಂಗಿಲ್ಲ.
ಜೀರಿಗೆ ಮೊದಲೇ ಹಾಕಿದ್ವಲ್ಲ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತೇಳಿ.
ಹ್ಞೂ, ಅಷ್ಟೇ ಸಾಕ ಬೆಳ್ಳುಳ್ಳಿನ?
ಹಾಂ, ಅಷ್ಟೇ ಸಾಕು. ನೋಡಿ, ಇಷ್ಟು ಆದ ತಕ್ಷಣ ರುಬ್ಕೊಂಡಿರೋ ಖಾರನ ಹಾಕೊಳ್ತಾ ಇದ್ದೀನಿ.
ರುಬ್ಕೊಂಡು ಬಂದಿರೋದು. ಓ, ಇದಕ್ಕೆ ರುಬ್ಕೊಂಡಿರೋದು ಖಾರ ಅಂತೀರಾ ನೀವು?
ಹೌದು, ಖಾರ ಇದು
ಹ್ಞೂ, ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ, ಒಗ್ಗರಣೆ ಘಮ ಇದೆ, ರುಬ್ಬಿರೋದು ಘಮ ಇದೆ.
ನಮ್ಮೂರ ಕಡೆ ಎಲ್ಲ ಮನೇಲೂ ಮಾಡ್ತಾರೆ ಪ್ರತಿಭಾ.
ಸೊ ಇದು ಜಾಸ್ತಿ ಫೇಮಸ್ ಇರೋದು ಮುದ್ದೆಗೆ.
ಮುದ್ದೆಗೆ ಹಾಸನ ಕಡೆ ಅಂತೂ ಮುದ್ದೆಗೆನೆ ಫೇಮಸ್ಸು.
ಓ,
ನೋಡಿ, ಮಿಕ್ಸಿಯಲ್ಲಿರೋ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ನಮ್ಮ ಊರ ಕಡೆ ಅಜ್ಜಿಯವರು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ.
ಓ,
ಅಜ್ಜಿ, ಅಮ್ಮ, ಅಕ್ಕ ಹಾಂ ಎಲ್ಲ ಇದೇ ಥರ ಮಾಡೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಇದೇ ಥರ ಮಾಡೋದಾ?
ನೋಡಿ, ಈ ಥರ ಹಾಕೊಂಡ್ಮೇಲೆ ನಾವು ಮೊದಲೇ ಬಸ್ತಿಟ್ಕೊಂಡಿದ್ವಲ್ಲ, ಆ ನೀರನ್ನು ಕೂಡ ಸೇರಿಸ್ಕೋಬೇಕು.
ಸೊಪ್ಪು ಬೆಸ್ದಿರೋದು ನೀರು.
ಹಾಂ, ಸೊಪ್ಪು ಬಸ್ತಿರೋ ನೀರು ನೋಡಿ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ.
ಸೊ ಒಂದೊಂದು ಸರ್ತಿ ಮಸಾಲೆ ಜಾಸ್ತಿ ಆದಾಗ ಆ ನೀರು ಸೊಪ್ಪೇನು ಬಸ್ದಿದ್ದೀವಿ ಆ ನೀರು ನಮಗೆ ಕಡಿಮೆ ಅನಿಸಿದ್ರೆ ನಾವು ನಾರ್ಮಲ್ ವಾಟರು ಹಾಕೋಬೋದಾ?
ಹಾಕೋಬೋದು, ನಾರ್ಮಲ್ ವಾಟರ್ನ ಹಾಕೊಬೋದು, ಬಟ್ ಈ ನೀರು ಹಾಕೋದ್ರಿಂದನೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಇದಕ್ಕೆ ಒಗ್ಗರಣೆ ಹಾಕ್ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು.
ಓ
ನೋಡಿ, ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಇವಾಗ ನಾವು ನಾವು ಇದನ್ನು ಕುದಿಯೋಕ್ಕೆ ಪಕ್ಕಕ್ಕೆ ಇಡೋಣ.
ಹ್ಞೂ ಓಕೆ.
ಅಷ್ಟರೊಳಗೆ ಪಲ್ಯ ಮಾಡ್ಕೊ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ.
ಸೊ ಎರಡು ಕೆಲಸ ಒಂದೇ ಸರ್ತಿ ಆಗೋಗುತ್ತೆ.
ಹೌದು
ಸೊ ಇವಾಗ ಪಲ್ಯ ಒಗ್ಗರಣೆಗೆ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡಿರೋದು, ಅದ್ರ ಒಳಗಡೆ ಎಷ್ಟು ಎಣ್ಣೆ ಹಾಕ್ಕೊಳ್ಳೋದು?
ಹೌದು,
ಒಂದು ಎರಡು ಮೂರು ಸ್ಪೂನು.
ಒಂದು ಎರಡು ಮೂರು ಸ್ಪೂನ್ ಹಾಕೋಬೋದು. ನೋಡಿ, ಇವಾಗ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಸಿಡಿದ್ಮೇಲೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಪ್ರತಿಭಾ.
ಓ, ಸೊ ಇದಕ್ಕೆ ಬೆಳ್ಳುಳ್ಳಿನೇ ಮೇನು.
ಹೌದು, ಬೆಳ್ಳುಳ್ಳಿ ಹಾಕಿದ್ರೇ ಟೇಸ್ಟ್ ಜಾಸ್ತಿ ಬರುತ್ತೆ. ನೋಡಿ, ಇವಾಗ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಇದಕ್ಕೂ ಜಾಸ್ತಿ ಮಸಾಲೆ ಏನು ಬೇಕಾಗಿಲ್ಲ.
ಜಾಸ್ತಿ ಮಸಾಲೆ ಬೇಕಾಗಿಲ್ಲ. ಒಣಮೆಣ್ಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಫ್ರೈ ಮಾಡ್ಕೊಬೇಕು. ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋದರೆ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು.
ಬಟ್ ಈ ಒಗ್ಗರಣೆ ಘಮ ಬರ್ತಾ ಇದೆ ಅಲ್ಲ,
ಅದೇ ತುಂಬಾ ಚೆನ್ನಾಗಿರತ್ತಪ್ಪ.
ಬೆಳ್ಳುಳ್ಳಿ ಒಗ್ಗರಣೆ.
ಹ್ಞೂ
ಇವನ್ ಬೆಳ್ಳುಳ್ಳಿ ಹೆಲ್ತ್ಗೂ ತುಂಬ ಒಳ್ಳೆಯದು.
ಹೌದು, ಈ ಮಳೆಗಾಲ ಚಳಿಗಾಲದಲ್ಲಿ ಸೊಪ್ಪಿನ sambar ಅಷ್ಟೇ ತುಂಬ ಟೇಸ್ಟ್ ಬರುತ್ತೆ.
ಇವಾಗ ಚಳಿಗಾಲದಲ್ಲಿನೂ ಒಳ್ಳೆಯದು ಒಳ್ಳೆಯದು. ಓ,
ಚಳಿಗಾಲದಲ್ಲಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ.
ಆಮೇಲೆ ಬಾಣಂತನಿಗೂ ಕೊಡ್ಬೋದಲ್ವಾ ಇದು?
ಕೊಡಬೋದು, ಸೊಪ್ಪುಗಳನ್ನ ನೋಡಿ ಕೊಡ್ಬೋದು. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡಿರೋ ಒಂದೂವರೆ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮಣ್ಣಿನ ಮಡಕೆ ಇದ್ರೆ ಚೆನ್ನಾಗಿರುತ್ತೆ ಪ್ರತಿಭಾ ಇದು sambar ಮಾಡೋಕ್ಕೆ, ತುಂಬಾ ಚೆನ್ನಾಗಿರುತ್ತೆ.
ಓ, ಒಂದು ಸರ್ತಿ ನೆಕ್ಸ್ಟ್ ಟೈಮ್ ಒಂದು ಸರ್ತಿ ಟ್ರೈ ಮಾಡೋಣ ಮಣ್ಣಿನ ಮಡಿಕೆಯಲ್ಲಿ.
ಹೌದು,
ನನಗೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾರಲ್ಲ ಅದು ತುಂಬ ಇಷ್ಟ.
ಹಾಂ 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 ಹಾಂ
ನನಗಲ್ಲದೆ ನನ್ನ ಮಗಳಿಗೂ ಅದು ಸೌದೆ ಮೇಲ್ಗಡೆ ಮಣ್ಣಿನ ಪಾತ್ರೆ ಇಟ್ಟು ಅಡುಗೆ ಮಾಡ್ತಾರೆ, ಅದನ್ನು ತುಂಬ ಇಷ್ಟ.
ಅದು ತುಂಬ ಚೆನ್ನಾಗಿರುತ್ತೆ. ಹಾಂ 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 ನಿಮಗೆ ಮಣ್ಣಿನ ಪಾತ್ರೆಯಲ್ಲಿ ಇಷ್ಟ ಆಗುತ್ತೋ ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ, ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ರೆ ಇಷ್ಟ ಆಗುತ್ತೋ, ಯಾರಿಗೆ ಯಾವ್ದು ಇಷ್ಟ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇಷ್ಟು ಫ್ರೈ ಆಗಿದೆ. ಇಷ್ಟು ಫ್ರೈ ಆದಮೇಲೆ ನಾವು ಸೊಪ್ಪನ್ನು ಬಸ್ತಿಟ್ಕೊಂಡಿದ್ವಿ ನೋಡಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೋಡಿ, ಇದನ್ನು ಸೇರಿಸ್ಕೊಂಡು ಕೈ ಆಡಿಸ್ಕೊಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಟೆ ಮಾಡ್ಕೊಬೇಕು.
ಇಲ್ಲಿ ಪಲ್ಯದ ಘಮ, ಇನ್ನೊಂದು ಸ್ಟೋವಲ್ಲಿ ಸಾಂಬಾರದ ಘಮ.
sambar ಘಮ.
ಅಬ್ಬಬ್ಬಾ, ತಿಂದರೆ ಏನು ಅಂತೀರ, ಸ್ವರ್ಗ.
ನಾವು ಮೊದಲೇ ಸೊಪ್ಪನ್ನ ಬೇಯಕ್ಕೆ ಉಪ್ಪು ಹಾಕೊಂಡಿದ್ವಿ. ನೀವು ಒಂದ್ಸರಿ ಟೇಸ್ಟ್ ನೋಡಿ, ಉಪ್ಪು ಬೇಕನ್ಸಿದ್ರೆ ಮಾತ್ರ ಹಾಕೋಬೋದು. ನೋಡಿ, ನಾವು ಇಷ್ಟು ಫ್ರೈ ಆದಮೇಲೆ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಹಾಸನವರಾಗಿರೋದ್ರಿಂದ ಧಾರಾಳವಾಗಿ ತೆಂಗಿನಕಾಯಿನ ಹಾಕೋಬೋದು. ನಾವು ತೆಂಗಿನಕಾಯಿ ಹಾಕಿದಷ್ಟು ರುಚಿ ಜಾಸ್ತಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಬಟ್ ಅಕಸ್ಮಾತ್ ಯಾರಿಗಾದ್ರೂ ಈ ತೆಂಗಿನಕಾಯಿ ತುರಿ ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದಾ?
ಸ್ಕಿಪ್ ಮಾಡ್ಬೋದು. ಹೌದು
ನೀವು ಅಥೆಂಟಿಕ್ ವೇಯಿಂದ ಮಾಡಬೇಕು ಅಂದರೆ ನಾವು ಹಾಕಿರೋದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಮೆಜರ್ಮೆಂಟ್ ವೈಸ್ ಹಾಕೊಳ್ಳಿ, ಹಾಕ್ಬಿಟ್ಟು ಮಾಡಿ ತಿನ್ನಿ, ಹೆಂಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ಹೇಳಿ.
ಹೌದು. ನೋಡ್ತಾ ಇದ್ದೀರಲ್ಲ bassaru ಪಲ್ಯ
ಪಲ್ಯ ರೆಡಿ ಆಯಿತು. ಹೀಗೇನು ತಿನ್ಬೋದು ಇದು, ನೀವು ಒಂದು ಬಟ್ಲಿಗೆ ಹಾಕ್ಕೊಂಡು ಹೀಗೇನು ತಿನ್ಬೋದು.
ನಾವು ಹಾಗೇನು ತಿಂತೀವಿ. ನೋಡಿ, ರೆಡಿ ಇದೆ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ನಾವು ಕಾಯಿ ಹಾಕಿದ್ಮೇಲೆ ಜಾಸ್ತಿ ಕೈ ಆಡಿಸ್ಬಾರ್ದು.
ಓ,
ಚೆನ್ನಾಗಿ ಫ್ರೈ ಆದಮೇಲೆ ನಾವು ಕಾಯಿ ಹಾಕಿದ್ರೇ ಚೆನ್ನಾಗಾಗೋದು. ನೋಡಿ, ರೆಡಿ ಇದೆ. ನೋಡಿ, sambar ಕೂಡ ಕುದೀತಾ ಇದೆ. ಒಂದ್ಸರಿ ಟೇಸ್ಟ್ ಮಾಡಿ ಸಾಲ್ಟ್ನ ಹಾಕ್ಕೊಳ್ಳಿ. ನನಗೆ ಕರೆಕ್ಟ್ ಇದೆ ಸಾಲ್ಟು.
ಇವಾಗ ಇದ್ರ ಒಳಗಡೆ ಏನು ಹಾಕೋದು?
ನೋಡಿ, ಈ ಥರ ಕುದಿಬೇಕಾದ್ರೆ ಸ್ವಲ್ಪ ಹಾಲನ್ನು ಸೇರಿಸ್ಕೊಬೇಕು.
ಓ, ಒಡೆಯಲ್ವಾ ಅವಾಗ sambar?
Sambar ಹೊಡೆಯಲ್ಲ, ಸ್ವಲ್ಪ ಕಹಿ ಅಂಶ ಏನಾದ್ರು ಇದ್ದರೆ ಸೊಪ್ಪಲ್ಲಿ ಅದು ಹೋಗಿ ತುಂಬ ಚೆನ್ನಾಗಾಗತ್ತೆ.
ಓಕೆ ಓಕೆ. ಸೊ ನೋಡಿ, ಇವತ್ತಿಂದು ರೆಸಿಪಿಯಲ್ಲಿ ಇದು ಇಂಪಾರ್ಟೆಂಟ್ ಟಿಪ್ಸು.
ತುಂಬಾ ಚೆನ್ನಾಗಿರುತ್ತೆ, ಅಮ್ಮ ಹೇಳಿದ್ದು.
ಹೌದು.
ನೋಡಿ, ಇದು ಹಾಕಿದ್ಮೇಲೆ ಕುದ್ದಿದೆ. ನೋಡಿ, ನಮ್ಮ sambar ರೆಡಿ ಇದೆ ಇವಾಗ. ನೋಡಿ, ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ
ಸೊ ನೋಡಿ, ಬಿಸಿ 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 ಮುದ್ದೆ ರೆಡಿ ಇದೆ. ಮುದ್ದೆ ಹೇಗೆ ತಿನ್ನೋದು ಅಂತ ಗೊತ್ತಿರಲಾರ್ದವರು ಇವತ್ತೇ ಈ ವಿಡಿಯೋದಲ್ಲಿ ಕಲಿಬೋದು ಯಾವ ಥರ ಮುದ್ದೆನ ತಿನ್ನೋದು ಅಂತ. ಯೂಶ್ವಲಿ ನನಗೂ ಗೊತ್ತಿರಲಿಲ್ಲ ಯಾವ ಥರ ಇವರು ಮುದ್ದೆನ ತಿಂತಾರೆ ಅಂತ. ಇವಾಗ ಇದಕ್ಕೆ sambar ಹಾಕ್ಕೊಳ್ಳೋದು.
sambar.
ನೋಡಿ, ಕಲರ್ ಅಂತೂ ತುಂಬ ಚೆನ್ನಾಗಿದೆ, ಘಮ ಬರ್ತಾ ಇದೆ ಸಾಂಬಾರಲ್ಲಿ.
ಬೆಣ್ಣೆ ಇಷ್ಟ ಇರೋರು ಬೆಣ್ಣೆ ಕೂಡ ಹಾಕೋಬೋದು sambar ಒಳಗಡೆ.
ಓ ಹೋ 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 ಹೋ.
ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ.
ಸೊ ಇವಾಗ ಇದನ್ನು ಹೇಗೆ ತಿನ್ನೋದು?
ನಾವು ಹೊಲದಲ್ಲಿ ಈ ಥರ ತಿಂತಾಯಿದ್ವಿ ಪ್ರತಿಭಾ ಮೊದಲು.
ಓ, ಸೊ ಇವಾಗಲೂ ಗದ್ದೆಯಲ್ಲಿ ಕೆಲಸ ಮಾಡೋರು ಇದೇ ಥರ ಊಟ ಮಾಡ್ತಾರೆ.
ನೋಡಿ, ಮೊದಲು ಸಾಂಬಾರಿಗೆ ಕೈ ಎತ್ಕೊಂಡು, ಹಾಂ ಹೌದು, ನೋಡಿ ಮುದ್ದೆ ಕೂಡ ಎಷ್ಟು ಚೆನ್ನಾಗಿದೆ ಅಂತೇಳಿ.
ತುಂಬ ಸಾಫ್ಟಾಗಿದೆ,
ನೋಡಿ, ಈ ಥರ ಮಾಡ್ಕೊಂಡು ತಿನ್ನಬೇಕು. ನೋಡಿ, ತುಂಬಾ ರುಚಿಯಾಗಿದೆ.
ತುಂಬ ಚೆನ್ನಾಗಿದೆ.
ಸೊಪ್ಪು ಚೆನ್ನಾಗಿದ್ದರೆ sambar ಇನ್ನೂ ಚೆನ್ನಾಗಾಗುತ್ತೆ.
ನಿಮಗೆ ಈ ಓ ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಹೇಳಿ. ಹಾಗೂ ನಮ್ಮ ಚಾನೆಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿ.
Wishful Aduge Mane.
Thank you.
Thank you.